ಹೇ, ಏನ್ ಮಾಡ್ತಾ ಇದ್ದೀರಿ ನೀವು? ಹಾ,
ಇವ್ರು ಕೂತ್ಕೊಳ್ಳೋದಕ್ಕೆ ಇದ್ರ ಮೇಲೆ ಇವ್ರು ಕೂತ್ಕೋತಾರೆ. ಇವತ್ತಿಂದನೇ ವಿದ್ಯಾಭ್ಯಾಸ ಶುರುವಾಗಬೇಕು. ತಗೋ ತಗೋ ಇದನ್ನ.
ನೀವು ಎಲ್ಲಿದ್ರಿ ಮೊದಲು?
ಆರ್ಮಿ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿ ನಿವೃತ್ತಿ ಆಗಿದೆ.
<laughs> ಅದಕ್ಕೆ ಅದಕ್ಕೆ ಈಗಿನ ಕಾಲದಲ್ಲಿ ಅವ್ರ ಮಕ್ಕಳನ್ನ ಶಾಲೆಗೆ ಕಳಿಸೋ ಕಾಳಜಿ ಯಾರಿಗಿದೆ? ಇವತ್ತೇ ದಾಖಲಾಗ್ಲಿ ಇಬ್ರು ಮಕ್ಕಳು. <laughs> ಹೀಗೆ ಮಾಡಿ, ನೀವು ಆನಂದರಾವ್ನ ಪಕ್ಕದ ಕೋಣೆಯಲ್ಲಿ ಕೂರಿಸಿ, ಸರಿನಾ?
ಸರಿ ಆಯ್ತು.
ಹಾ, ಮತ್ತೆ ನೀನು ಅಲ್ಲೇ ಹಿಂದೆ ಕೂತ್ಕೋ ಹೋಗು. ಹಾ, ನಾನು ಹೇಳಿದ್ನಲ್ಲ, ಅವನನ್ನ ಪಕ್ಕದ ಕೋಣೆಗೆ ಕರ್ಕೊಂಡು ಹೋಗಿ. ಹಾ ಹಾ ಹಾಂ, ಮತ್ತೆ ನಿನ್ನ ಹೆಸರೇನು? ರಾಮ್ಜಿ? ಕಿಮ್ಕಿ? ಏನು ಹೆಸರು ನಿಂದು?
ಭೀಮ್ರಾವ್.
ಅದನ್ನೇ ಹೇಳ್ದೆ ಅಲ್ವಾ ನಾನು? ಹೋಗಿ ಕೂತ್ಕೋ. <laughs> ಏ ಅಲ್ಲಲ್ಲ ಅಲ್ಲಲ್ಲ, ಇಲ್ಲಿ ಕೂತ್ಕೋ. ಏ ಈಗೇನ್ ನನ್ನ ತಲೆ ಮೇಲೆ ಕೂತ್ಕೊಳ್ಳೋನಿದ್ಯಾ ನೀನು?
ಮತ್ತೆಲ್ ಕೂತ್ಕೊಳ್ಳಿ?
ಕೂತ್ಕೋ ಅಲ್ಲೇ ಕೊನೆಯಲ್ಲಿ. <laughs> ಬಂದ ನನ್ನ ತಲೆ ಮೇಲೆ ಕೂತ್ಕೊಳ್ಳೋಕೆ. ಹೇ, ಹಾ, ಮುಂದೆ <laughs> ಈ ಮತ್ತೆ ಎರಡನೇ ಈ. ಹಾ, ಈಗ ಹೇಳಿ. ಊ.
ಇವತ್ತೀ ಮನೆ ಮನೆ ಆಗಿಲ್ಲ ನೋಡು.
ಯಾಕೆ ಹಾಗೇಳ್ತೀರಾ ಅಕ್ಕ? ಹೆಣ್ಮಕ್ಳು ಕೆಲಸ ಮಾಡ್ತಿದಾರಲ್ಲ, ಗಂಡ್ಮಕ್ಳು ಶಾಲೆಗೆ ಹೋಗಿದ್ದಾರೆ. ಮನೇಲಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾನೆ ಇದೀವಲ್ಲ.
ಹಾಗಲ್ಲ ಅತ್ಗೆ, ಮಕ್ಳಿಲ್ವಲ್ಲ ಮನೇಲಿ. ನನ್ ಭೀಮನ್ ತುಂಟುತನ ಇಲ್ಲ, ಆನಂದನ್ ಗಲಾಟೆ ಇಲ್ಲ, ಮನೆಯೆಲ್ಲ ಬಣಬಣ ಅಂತಿದೆ.
ಹೌದಲ್ವಾ ಅತ್ತೆ? ಈಗೇನು ಹರಡೋದು ಇಲ್ಲ, ಏಳೋದು ಬೀಳೋದು ಇಲ್ಲ, ಎಲ್ಲೂ ಕಸ ಕೂಡ ಹಾಕಲ್ಲ, ಎಲ್ಲ ಶುಚಿಯಾಗೇ ಇರುತ್ತಲ್ವಾ?
ಏ ತುಳಸಿ, ಹಾಗೆಲ್ಲ ಹೇಳ್ಬೇಡ.
ಇವಳು ಯಾವಾಗ್ಲೂ ಹೀಗೆ ಬಾಯಿಗೆ ಬಂದಿದ್ ಮಾತಾಡ್ತಿರ್ತಾಳೆ. ಅಣ್ಣ ತಮ್ಮಂದ್ರಿದ್ದಾರೆ, ಅವ್ರ ಜೊತೆ ಸಂಭಾಳಿಸ್ಕೊಂಡು ಹೋಗ್ಬೇಕು. ನೀವು ಹೆಣ್ಮಕ್ಳು ನಾಳೆ ಮದ್ವೆ ಆಗಿ ನಿಮ್ ಗಂಡನ ಮನೆಗೆ ಹೊರಟೋಗ್ತೀರಾ. ಗಂಡ್ಮಕ್ಳನ್ನ ನಿಮ್ ಬೆನ್ ಹಿಂದೆ ಕರ್ಕೊಂಡು ಹೋಗ್ತೀರೇನು? ವರ್ಷಾನ್ಗಟ್ಲೆ ಆದ್ರೂ ಒಬ್ರು ಮುಖ ಒಬ್ರು ನೋಡೋಕ್ಕಾಗಲ್ಲ. ನೀವು ನಿಮ್ ಗಂಡ, ಮನೆ, ಮಕ್ಕಳು ಅಂತ ನಿಮ್ ಸಂಸಾರದಲ್ಲೇ ಮುಳುಗೋಗಿರ್ತೀರ. ಆಮೇಲೆ ನಿಮಗ್ ಗೊತ್ತಾಗುತ್ತೆ ಅಣ್ಣ ತಮ್ಮಂದ್ರ ಬೆಲೆ ಏನು ಅಂತ.
ಅಮ್ಮ, ನಾನ್ ಸುಮ್ನೆ ಹೇಳಿದ್ದಮ್ಮ ಹಾಗೆ. ನನಗೂ ಬರುತ್ತಲ್ಲ ನಿಮ್ ನೆನ್ಪು.
ಹೋಗ್ಲಿ ಬಿಡು, ಇನ್ಮೇಲೆ ಹಾಗೆ ಮಾತಾಡ್ಬೇಡ.
ಭೀಮರಾಯ ನನ್ನ ಭೀಮರಾಯ.
ಏ ಭೀಮಾ, ಬಾ ಹೋಗೋಣ. ಆನಂದ, ನೀನುವೆ.
ಬರೋ ಭೀಮಾ, ಆಟಾಡಕ್ ಹೋಗೋಣ.
ಭೀಮಾ, ಆ ಹುಡುಗರು ನಿನ್ನ ಆಟಕ್ಕೆ ಕರಿತಾ ಇದ್ದಾರೆ, ಬರಲ್ಲ ಅಂತ ಹೇಳ್ಬಾರ್ದು. ಹೋಗು, ಅವ್ರ ಜೊತೆ ಆಟಾಡ್ಕೋ. ಅವರು ನಮ್ಮೋರೇ ಕಣೋ, ಮೈಲ್ಗೆ ಎಲ್ಲ ಏನೂ ಆಗಲ್ಲ, ಹೋಗು.
ಏ ಭೀಮಾ, ಬಾ ಹೋಗೋಣ.
ಭೀಮಾ, ನಿನ್ಗಿನ್ನೊಂದು ವಿಷಯ ಗೊತ್ತಾ? ನಮ್ ಜನಕ್ಕೂ ಇನ್ನೊಂದ್ ಜನಕ್ಕೂ ಸ್ವಲ್ಪ ಆದ್ರೂ ವ್ಯತ್ಯಾಸ ಇರುತ್ತೆ ಅಲ್ವಾ? ಮತ್ತೆ ಮೈಲ್ಗೆ ಆಗೋದಾದ್ರೆ ಆಗ್ಲಿ ಬಿಡು. ನಿನ್ ಪಾಡಗ್ ನೀನ್ ಇದ್ಬಿಡು, ನಿನ್ ಪಾಡಗ್ ನೀನ್ ಆಟ ಆಡ್ತಿರು. ಏನು
ಹಾಗಂತೀರಾ?
ಹಾ, ಹಾಗೆ ಮತ್ತೆ.
ಹಾಗಾದ್ರೆ ನಾನು ಹೋಗ್ತೀನಿ ಆಡೋಕೆ.
ಹೋಗು. ಏ ಒಂದ್ ನಿಮಿಷ, ಹೊಟ್ಟೆಗೇನು ತಿಂದೆ ಹಾಗೆ ಹೋಗ್ತೀಯಾ? ಹೋಗು, ಏನಾದ್ರೂ ತಗೊಂಡ್ ಬಾ ತಿನ್ನಕ್ಕೆ.
ಹ್ಮ್,
ಎಷ್ಟೋ ತಿಂದ ಹಸ್ಕೊಂಡಿದಾನು. ಒಂದ್ ನಿಮಿಷ ಇರ್ರಿ ಮಕ್ಳ, ಹೊಟ್ಟೆಗೆ ತಿನ್ಕೊಂಡ್ ಬರ್ತಾನೆ. ಏನು ತಿಂದೆ ಎಲ್ಲೂ ಹೋಗ್ಬಾರ್ದು. ಹಾ,
ತಗೊಳ್ಳೋ.
ಮೈಲ್ಗೆ ಅಂತ ಹೇಳೋರು ಇದ್ದೇ ಇರ್ತಾರೆ. ಇವತ್ತಿವನನ್ನು ಹೇಗೋ ಸಂಭಾಳಿಸ್ದೆ, ಆದ್ರೆ ನಾಳೆ ಏನ್ ಹೇಳೋದು ಇವನಿಗೆ?
ಇದೇನಿದು, ಮತ್ತೆ ನೋವು ಶುರು ಆಯ್ತಲ್ಲ. ಈ ನೋವಿಂದ ನನ್ನ ಜೀವನೇ ಹೋಗುತ್ತೋ ಏನೋ ಗೊತ್ತಿಲ್ಲ. ಹಾ,
ಅಮ್ಮ, ಯಾಕೆ ಆ ಥರ ಹೇಳ್ತಿದ್ಯಾ ನೀನು?
ನೀನೇ ಹೇಳಿ ಇವಾಗ ನಿನ್ ತಾಯಿಗೆ, ಯಾವಾಗ್ಲೂ ಹೀಗೆ ಮಾತಾಡ್ತಿರ್ತಾಳೆ.
ಅಮ್ಮ, ನಾನು ನಿನಗೋಸ್ಕರ ಏನೋ ತಂದಿದ್ದೀನಿ. ನೋವಿನೆಣ್ಣೆ ಸಿಕ್ತು ಅಂತ ತಂದಿದ್ದೀನಿ ನಿನಗೋಸ್ಕರ.
ನೋವಿನ ಎಣ್ಣೆ ಆಯ್ತು, ಔಷಧಿ ಆಯ್ತು, ಏನ್ ತಗೊಂಡ್ರು ಏನ್ ಪ್ರಯೋಜನ? ನಿನ್ಗೂ ಒಂದ್ ಕೆಲ್ಸ ಅಂತ ಸಿಕ್ಕು ಒಂದ್ ದಾರಿಯಾಗಿ ದುಡಿಮೆ ಆಗಿದ್ದಿದ್ರೆ ನನ್ಗಾವಾಗ ನೆಮ್ಮದಿ ಆಗ್ತಿತ್ತು.
ಈಗೇನಾಗಿದೆ?
ಬಹಳ ಈ ಅಮ್ಮನ ಮೇಲೆ ಆಣೆ ಮಾಡು ಹೇಳು, ನೀನೊಂದ್ ಕೆಲ್ಸ ಹುಡ್ಕೋತೀಯ ಅಲ್ವಾ? ಕೆಲ್ಸ ಮಾಡ್ತೀಯೋ ಇಲ್ವೋ?
ಅಮ್ಮ, ನನಗೆ ಕೆಲಸ ಸಿಕ್ತು.
ಆ ದೇವ್ರ ಕಣ್ ಬಿಟ್ಬಿಟ್ಟ. ಎಲ್ ಸಿಕ್ತು ಕೆಲ್ಸ?
ಯಾವ ಕಚೇರಿಲಿ?
ಯಾವಾಗ ಅರ್ಜಿ ಹಾಕಿದ್ದೆ? ಅಪ್ಪನ್ಗೆ ಹೇಳಿದ್ಯೋ ಇಲ್ವೋ? ಅವ್ರಿಗೂ ಖುಷಿ ಆಗ್ತಿತ್ತು. ಯಾವತ್ತಿಂದ ಹೋಗ್ತಾ ಇದೀಯ ನಿನ್ ಕೆಲ್ಸಕ್ಕೆ?
ಅಮ್ಮ, ಅಮ್ಮ, ನನಗೆ ಬ್ಯಾಂಡ್ ಹೊಡೆಯೋ ಕೆಲಸ ಸಿಕ್ತು.
ಇವನೇನೋ ಇವನು ಗುರುಗಳಿಗೆ ಆಶ್ಚರ್ಯ ಪಡಿಸ್ಬಿಟ್ಟ.
ನೀನ್ ಎಲ್ಲಿ ಕಲ್ತೆ ಇವೆಲ್ಲಾನು?
ಅಪ್ಪ ಕಲ್ಸ್ಕೊಟ್ಟಿದ್ದು, ಮತ್ತೆ ಗುರುಗಳು ಹೇಳ್ಕೊಡ್ತಾರಲ್ವಾ, ಅದನ್ನು ನಾನು ಚೆನ್ನಾಗಿ ಕೇಳ್ತೀನಿ.
ಏಯ್, ಇವತ್ತಿಂದ ಇವನನ್ನು ಯಾರು ಚುಡಾಯಿಸ್ಬಾರ್ದು, ಗೊತ್ತಾಯ್ತಾ?
ಇವಾಗ ಇವನ ಹೆಸರಲ್ಲಿದ್ದಿದ್ದು ಒಡೆ ಹೋಯ್ತು, ಈಗ ಇವನು ಅಂಬೇಡ್ಕರ್. <laughs>
ಏಯ್, ಗೊತ್ತಾಯ್ತಲ್ವೇನ್ರ ಇವನ ಹೆಸರು? ಗುರುಗಳೇ ಆ ಹೆಸ್ರನ್ನ ಕಟ್ಟಿದ್ಯುನ್ಗೆ ಶಬಾಷ್ ಅಂತ ಅಂದ್ರು.
ಅಷ್ಟೇ ಅಲ್ಲ, ಡೆಪ್ಯೂಟಿ ಮತ್ತು ಗುರುಗಳು ಇಬ್ರು ಖುಷಿಯಾದ್ರು. ಕಾರಣ ಏನು ಅಂದ್ರೆ ಎಲ್ಲದಕ್ಕೂ ಉತ್ತರ ಕೊಟ್ನಲ್ಲ ಅದಕ್ಕೆ.
ಭೀಮಾ, ಏಯ್ ನೋಡಿ, ಇನ್ಯಾರು ಇವನಿಗೆ ಚುಡಾಯಿಸೋ ಹಾಗಿಲ್ಲ, ಆಯ್ತಾ? ಯಾರಾದರೂ ಅವನನ್ನ ಹೆಸರಿಡಿದು ಚುಡಾಯಿಸಿದ್ರೆ ಅವ್ರನ್ನ ಕೋಣ ಬಗ್ಸಿ ತರಗತಿಯಿಂದ ಹೊರಗೆ ನಿಲ್ಲಿಸ್ತೀನಿ, ಗೊತ್ತಾಯ್ತಾ? ಆ ಭೀಮಾ, ಈ ಕಡೆ ಬಾ ಸ್ವಲ್ಪ. ಇಲ್ಲಿ ನೋಡು, ನಿನ್ನ ಶಾಲೆಗೆ ಸೇರಿಸಿದ್ರಲ್ಲ, ಅವ್ರಿಗೆ ಹೇಳು ನಾನು ಕರೆದೆ ಅಂತ ಹೇಳು, ಸರಿನಾ? ಆನಂದ, ನೀನು ಬಂದಿದ್ದು ಒಳ್ಳೇದಾಯ್ತು. ಈಗ ವಿಷಯ ಏನು ಅಂದರೆ, ಇವತ್ತಿಂದ ನಮ್ಮ ಶಾಲಾ ರಿಜಿಸ್ಟ್ರಲ್ಲಿ ನಿಮ್ಮ ಹೆಸರು ಅಂಬೇಡ್ಕರ್ ಅಂತ ಆಗಿದೆ, ಗೊತ್ತಾಯ್ತಾ? ನಿಮ್ಮ ಮನೇಲಿ ಯಾರಾದರೂ ಕೇಳಿದ್ರೆ ಹೇಳಿ ನಾನು ಹೇಳಿದೆ ಅಂತ.
ಗುರುಗಳೇ, ಈಗ ಅವರು ಇಲ್ಲಿಲ್ಲ,
ಹಾ, ಮತ್ತೆ?
ಬೇರೆ ಊರಿಗೆ ಹೋಗಿದ್ದಾರೆ ಕೆಲ್ಸಕ್ಕೆ.
ಅರೆ ರೇ, ಹೌದಾ? ಸರಿ, ಪರವಾಗಿಲ್ಲ, ಹೋಗಿ ನಿಮ್ಮಮ್ಮನಿಗೆ ಹೇಳು, ಅಮ್ಮ ಅಪ್ಪನಿಗೆ ಹೇಳ್ತಾರೆ. ಏನಾನಂದ, ನೆನಪು ಮಾಡ್ಕೊಂಡು ಹೇಳಿ, ಆಯ್ತಾ?
ಭೀಮಾ, ಆನಂದ, ನಡೀರಿ.
ಅರೆ ಸ್ವಲ್ಪ ಇರು, ಉಸಿರಾದ್ರೂ ತಗೋ. ಏನಾಯ್ತು ಇಷ್ಟು ಧಾವಂತದಿಂದ ಓಡ್ ಬರಕ್ಕೆ?
ಇವ್ರ ಮನೆಯವ್ರು ಹೇಳಿದ್ರು ಬೇಗ ಕರ್ಕೊಂಬರಕ್ಕೆ.
ಅರೆ ಈಗ ಆಗಿದ್ದಾದ್ರೂ ಏನು ಅಂತ ಹೇಳು.
ಭೀಮಾ ಅವರ ಅಮ್ಮಂಗೆ ಅವ್ರ ಪರಿಸ್ಥಿತಿ ಚೆನ್ನಾಗಿಲ್ಲ, ತುಂಬಾ ಅವಘಡ ಆಗಿದೆ.
ಏನು?
ಮನೆಗ್ ನಡಿ ಆನಂದ, ನೀನು ಬಾ.
ಹಾಂ, ಆನಂದ ಮತ್ತು ಭೀಮಾ ಹೊರಡಿ, ನೀವು ಹೊರಡಿ ಹೋಗಿ. ಹಾಂ ಹಾಂ, ನಿಧಾನವಾಗಿ. ಹಾಂ.
ಅಮ್ಮ, ಅಮ್ಮ.
ಆನಂದ, ಭೀಮನ್ಗೇನು ಕೋಪ ಬಂದಿದ್ಯಾ? ಭೀಮಾ, ಯಾಕೆ ಹಿಂಗೆ ಕೋಪ ಮಾಡ್ಕೊಂಡು ಕೂತಿದ್ಯಾ? ಅಯ್ಯೋ, ಸ್ವಲ್ಪ ನೋಡು ನನ್ನ ಕಡೆ, ನನಗೆ ಕೇಳು. ದೇವ್ರ ಪ್ರಶ್ನೆ ಕೇಳೋದಿದೆಯಲ್ವಾ ನನಗೆ? ಅದಕ್ಕಾಗಿ ನೀನು ತುಂಬ ದೊಡ್ಡವನಾಗಬೇಕು. ಅದಕ್ಕೆ ನೀನು ಅಭ್ಯಾಸ ಮಾಡಬೇಕು, ಶಾಲೆಗೆ ಹೋಗ್ಬೇಕು. ನೀನು ಶಾಲೆಗೆ ಹೋದ್ರೆ ಮಾತ್ರ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗತ್ತೆ ಅಲ್ವಾ? ಹೌದೋ ಅಲ್ವೋ? ಒಂದ್ ವೇಳೆ ನಾನು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನೀವೆಲ್ಲ ಶಾಲೆಗೆ ಹೇಗೆ ಹೋಗ್ತೀರಾ? ಶಾಲೆಗೆ ಹೋಗ್ಲಿಲ್ಲ ಅಂದ್ರೆ ಅಭ್ಯಾಸ ಹೇಗೆ ಮಾಡ್ತೀಯಾ? ನೀನು ಹೇಗೆ ದೊಡ್ಡವನಾಗ್ತೀಯಾ? ಮತ್ತೆ ದೇವ್ರಿಗೆ ಹೇಗೆ ಪ್ರಶ್ನೆ ಮಾಡ್ತೀಯಾ? ಭೀಮಾ, ಹೇಳು ಭೀಮಾ, ಏನ್ ಮಾಡ್ಲಿ ನಾನು? ಹೋಗ್ಲಾ ಬೇಡವಾ?
ಹೋಗು, ಮತ್ತೆ ನನ್ನ ಭೇಟಿ ಆಗ್ತೀಯ ಅಲ್ವಾ ಅಪ್ಪ? ಶಾಲೆಯಲ್ಲಿ ಹೇಳಿದ್ದೆಲ್ಲ ಹೇಳ್ಬೇಕು ಅಪ್ಪ ನಿಮ್ಗೆ.
ಹಾಗೆ ಮಾಡು, ಇಲ್ಲಾಂದ್ರೆ ಹೀಗೆ ಮಾಡು. ನಿಮ್ ಶಾಲೆಯಲ್ಲಿ ರಜಾ ಕೊಡ್ತಾರಲ್ವಾ, ಅವಾಗ ನೀವೇ ಅಲ್ಲಿಗೆ ಬಂದ್ಬಿಡಿ.
ಹಾ, ಬಂದ್ಬಿಡ್ತೀವಿ.
ಆನಂದ, ತುಳಸಿ, ಮಂಜುಳಾ ಬರ್ತೀರಲ್ವಾ?
ಹೌದು.
ಅಂದ್ರೆ ನೀವೆಲ್ಲ ಚೆನ್ನಾಗಿರ್ಬೇಕು. ಮತ್ತೆ ಭೀಮಾ, ಹಠ ಮಾಡಂಗಿಲ್ಲ ನೀನು. ಅತ್ತಿಗೆಗೆ ತೊಂದರೆ ಕೊಡಬಾರ್ದು, ಮನೇಲಿ ಜಾಸ್ತಿ ಚೇಷ್ಟೆ ಕೂಡ ಮಾಡಬಾರ್ದು, ಆಮೇಲೆ ಹೊರಗಿನ ಹುಡುಗರ ಜೊತೆ ಗಲಾಟೆ ಕೂಡ ಮಾಡಬಾರ್ದು. ಅರ್ಥ ಆಯ್ತಾ?
ಹಾ
ಅತ್ತೆ ಹೇಗೆ ಹೇಳ್ತಾರೋ ಹಾಗೆ ಕೇಳ್ಬೇಕು ನೀನು. ಹ್ಮ್,
ಸರಿ.
ಸರಿ, ಬರ್ಲಾ ನಾನು?
ಅಪ್ಪ.
ಆರಾಮಾಗಿರಿ, ಚಿಂತೆ ಮಾಡಬೇಡಿ. ಏನಾದರೂ ಬೇಕಾದರೆ ನಂಗೆ ಪತ್ರ ಬರೀರಿ. ಹ್ಮ್, ಬರ್ತೀನಿ ನಾನು. ಮೀರಾ.
ಸರಿ ಅಣ್ಣ.
ಭೀಮರಾಯ ನನ್ನ ಭೀಮರಾಯ.
ಅಯ್ಯೋ ದೇವ್ರೇ, ಏನ್ ಮಾಡ್ಲಿ ನಾನೀಗ? ಅತ್ತಿಗೆ ಮಾತು ಕೊಟ್ಟಿದ್ದೆ ನಾನು, ನಾನು ಉಸಿರಿರೋ ತನಕ ನೋಡ್ಕೋತೀನಿ ಅಂತ. ಮೇಲಿಂದ ನನ್ನ ನೋಡ್ತಿರ್ತಾಳ ಅವಳು, ಅವಳಿಗೇನು ಉತ್ತರ ಕೊಡ್ಲಿ? ನನ್ ಮುಖ ನೋಡ್ಕೊಂಡೆ ನಿಂತಿದ್ದೀರಾ? ಹೋಗಿ ಹುಡ್ಕಿ ಅವನನ್ನ, ಹೋಗಿ.
ಆಯ್ತು ಅತ್ತೆ, ಹುಡುಕ್ತೀನಿ ಹುಡುಕ್ತೀನಿ. ಭೀಮಾ, ಭೀಮಾ,
ಭೀಮಾ, ಅರೆ ಭೀಮಾ, ಏ
ಏ ಭೀಮಾ,
ಹೇ ಭೀಮಾ, ಅತ್ತೆ, ಅಯ್ಯೋ ಅತ್ತೆ,
ಭೀಮಾ!
ಸಿಕ್ಕದ್ನೇನೆ?
ಎಲ್ಲ ಕಡೆ ಹುಡ್ಕಿದ್ವಿ, ಅವ್ನ್ ಸಿಗ್ಲಿಲ್ಲ.
ಅವನು ಎಲ್ಲೆಲ್ಲಿ ಓಡಾಡ್ತಿದ್ದ ಆ ಜಾಗಗಳೆಲ್ಲ ನಾನು ನೋಡ್ಕೊಂಬಂದೆ, ಆದರೆ ಅವನಲ್ಲೆಲ್ಲೂ ಸಿಗ್ಲೇ ಇಲ್ಲ.
ಹಾಗಾದ್ರೆ ಊರ್ ಬಿಟ್ಟು ಹೋಗ್ಬಿಟ್ನಾ?
ಊರ್ ಹೊರಗಿರೋ ದೊಡ್ಡ ಬಾವಿ ಹತ್ರ ಹೋಗ್ಬಿಟ್ಟು ನೋಡ್ಕೊಂಬರ್ತೀನಿ ಒಂದ್ಸಲ. ಅದ್ರೊಳಗೆ ಏನಾದರೂ ಬಿದ್ದುಬಿಟ್ಟಿದಾನೇನೋ.
ಅಯ್ಯೋ
ಅಯ್ಯೋ, ಇಂಥ ಕೆಟ್ಟ ಮಾತು ಯಾಕೆ ಆಡ್ತೀಯ? ನಿನ್ನ ಬಾಯಿಗೆ ಹುಳ ಬೀಳತ್ತಷ್ಟೇ. ನನ್ ಮಗನ್ ಬಗ್ಗೆನೇ ಹಾಗೆಲ್ಲ ಮಾತಾಡ್ತೀಯ? ಅವನ್ ಹಾಗೆಲ್ಲ ಏನೂ ಮಾಡಿರಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಮಾಡ್ಬಿಟ್ಟಿದ್ರೆ? ಅಯ್ಯೋ ದೇವ್ರೇ! ಭೀಮಾ, ನೀನ್ ಎಲ್ಲಿದ್ಯೋ ಏನೋ ನನಗ್ ಗೊತ್ತಿಲ್ಲ, ಈಗ್ಲೇ ನನ್ ಕಣ್ ಮುಂದೆ ಬಂದ್ಬಿಡು. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಈಗ್ಲೇ ನಾನು ಇಲ್ಲೇ ಸತ್ತು ಹೋಗ್ತೀನಿ.
ಅತ್ತೆ, ಅತ್ತೆ, ನಿಲ್ಲು.
ಭೀಮಾ, ಭೀಮಾ ನನ್ ಕಂದ,
ಅಯ್ಯೋ ತರ್ಲೆ, ಮರದ ಮೇಲೆ ಬಚ್ಚಿಟ್ಕೊಂಡು ಕೂತಿದ್ಯಾ ನೀನು? ಇವನಿಗಿವತ್ತು ಕೋಲಲ್ಲೇ ಹೊಡಿಯೋದು ಮಾಡ್ತೀನಿ. ಬಾರೋ ಇಲ್ಲಿ ಬಾ, ಎಲ್ಲ ಹೋಗ್ತಿದ್ಯಾ ಭೀಮಾ? ನಿಂತ್ಕೊಳ್ಳೋ ನಿನ್ನ ಸುಮ್ನೆ.
ನಿಂತ್ಕೊಳ್ಳೆ. ನನ್ ಮಗನ್ ಮೇಲೆ ಕೈ ಮಾಡ್ಬೇಡ. ಇವನ್ ಮೇಲೆ ಯಾರಾದ್ರೂ ಕೈ ಇಟ್ರೆ ಮುಗೀತಲ್ಲಿಗೆ. ಒಂದು ನೀನಿರ್ಬೇಕು, ನಾನಿರ್ಬೇಕು. ಅಯ್ಯೋ ಮುದ್ದು ಬಂಗಾರ, ಎಲ್ಲಿಗೆ ಹೊರಟೋಗಿದ್ದೆ ನೀನು? ಹಾ, ನನ್ ಮೇಲೆ ಆಣೆ ಮಾಡು ಭೀಮಾ, ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ.
ಇಲ್ಲ ಅತ್ತೆ, ನಾನು ಯಾವತ್ತೂ ನಿನ್ನ ಬಿಟ್ಟು ಹೋಗೋದಿಲ್ಲ, ನನ್ನಾಣೆ.
ಆಹಾ, ಇಲ್ಲೊಂದ್ ದೊಡ್ಡ ನಾಟಕನೇ ನಡೀತಿರೋ ಹಾಗಿದ್ಯಲ್ಲ. ಎಲ್ರಿಗೂ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟೆ ನೀನು. ಆನಂದ ಊರೆಲ್ಲ ಹುಡುಕ್ದ, ನಾನು ಕೂಡ ಊರೆಲ್ಲ ಹುಡುಕ್ತಿದ್ದೆ.
ಹೇಯ್, ಊರಲ್ಲಿ ಒಂದು ಜಾಗ ಬಿಟ್ಟಿಲ್ಲ ಗೊತ್ತಾ?
ಈಗ ಅತ್ತೆಗೋಸ್ಕರ ಕೆಳಗಿಳಿದ್ ಬಂದೆ ಅಲ್ವಾ ನೀನು? ನಿನಗ್ ಮಾಡ್ತೀನಿ ಇರು,
ಅಯ್ಯೋ ದೇವ್ರೆ.
ತುಳಸಿ, ಏನಾಯ್ತು?
ಬಿಡಲ್ಲ ನಿನ್ನ.
ಭೀಮರಾಯ ನನ್ನ ಭೀಮರಾಯ.
ಅತ್ತೆ, ನಾನು ಆಡಕ್ ಹೋಗ್ಲಾ?
ಅಯ್ಯೋ, ಅಪ್ಪ ನಿನ್ಗೆ ಪುಸ್ತಕ ಕೊಟ್ಟಿದ್ರಲ್ಲ, ಓದ್ ಮುಗ್ಸಿದ್ಯಾ ಅದನ್ನ?
ಅತ್ತೆ ಹೋಗ್ತೀನಿ ಹೋಗ್ತೀನಿ, ಆಡಕ್ ಹೋಗ್ತೀನಿ.
ಪುಸ್ತಕ ಆಮೇಲೆ ಓದ್ತೀವತ್ತೆ, ಇವಾಗ ಹೋಗ್ತೀವಿ.
ಸರಿ ಹೋಗಿ, ಆದ್ರೆ ಬೇಗ ಬರ್ಬೇಕು. ನಾನ್ ಹುಡ್ಕೊಂಡ್ ಬರೋ ಥರ ಮಾಡ್ಕೋಬೇಡಿ. ತುಳಸಿ, ಯಾಕೆ ಏನಾಯ್ತು? ಯಾರಾದ್ರೂ ಬೈದ್ರೇನೆ? ನಿಮ್ಮಪ್ಪ ಏನಾದ್ರೂ ಅನ್ನ?
ಅತ್ತೆ ಅತ್ತೆ, ನಾನು ಎಲ್ಲ ಅರ್ಥ ಮಾಡ್ಕೊಳ್ತೀನಿ, ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ. ಆದ್ರೆ ಭೀಮನ್ಗೆ ಅರ್ಥ ಮಾಡ್ಸೋದಕ್ಕೆ ಆಗಲ್ಲ ಅತ್ತೆ. ಹೊಸ ಅಮ್ಮ ಬರೋದು ಭೀಮನ್ಗೆ ಸಹಿಸ್ಕೊಳಕ್ ಆಗಲ್ಲ.
ಭೀಮಾ, ನೀನಾ? ನೀನ್ ಆಡಕ್ಕೆ ಅಂತ ಹೋಗಿದ್ದೆ ಅಲ್ವಾ, ಮತ್ತ್ಯಾಕೋ ವಾಪಸ್ ಬಂದ್ಬಿಟ್ಟೆ?
ನನ್ ಚೆಂಡು ತಗೊಂಡು ಹೋಗಕ್ ಬಂದೆ.
ಹೌದಾ?
ಅಕ್ಕ ಯಾಕೆ ಅಳ್ತಿದ್ಲು?
ಹೆಂಗಸರು ದುಃಖನ ನಿನಗೆ ಹೇಗಪ್ಪ ಹೇಳಲಿ ನಾನು? ಹೆಣ್ಣು ತನ್ನ ಜನ್ಮ ಪಡೆಯುವಾಗ್ಲೇ ಕಣ್ಣಲ್ಲಿ ಕಣ್ಣೀರ್ನ ತುಂಬ್ಕೊಂಡು ಬರ್ತಾಳೆ. ಯಾರಿಗೂ ಕೂಡ ಅವಳ ದುಃಖ ಅರ್ಥ ಆಗಲ್ಲ ಕಣೋ. ಆ ಕಣ್ಣೀರ್ನ ಯಾರೂ ಒರ್ಸಕ್ಕಾಗಲ್ಲ.
ಅತ್ತೆ, ಏನ್ ಹೇಳ್ತಾ ಇದೀಯ ನೀನು? ನನ್ಗೆ ಅರ್ಥನೇ ಆಗ್ತಿಲ್ಲ.
ನಿನ್ಗೇನೂ ಅರ್ಥ ಆಗ್ಲಿಲ್ಲ ಅಲ್ವಾ? ಅಂದ್ರೆ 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 ಬಾಳೆಕಾಯಿ ಕೊಂದ್ರೆ. ನೀನ್ ಚೆಂಡು ತಗೊಂಡು ಹೋಗ್ತಾನೆ ಬಂದೆ ನೋಡಲ್ಲಿ, ಅಲ್ಲೇ ಬಿದ್ದಿದೆ ನಿನ್ ಚೆಂಡು. ಮತ್ತೆ ನಿನ್ನ ಅಕ್ಕನ ಕಣ್ಣಿಗೆ ಖಾರದ ಕೈ ತಾಕಿಸ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೆ ಅವಳ ಕಣ್ಣಲ್ಲಿ ನೀರ್ ಬರ್ತಾ ಇದ್ದಿದ್ದು.
ಭೀಮರಾಯ ನನ್ನ ಭೀಮರಾಯ.